ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಸುರಿದ ಬಿರುಗಾಳಿ ಸಮೇತ ಭಾರೀ ಮಳೆಗೆ ಅಪಾರ ಪ್ರಮಾಣದಲ್ಲಿ ಹಾನಿಗೊಳಗಾದ ಬಾಳೆ ಬೆಳೆಗೆ ಸರ್ಕಾರದ ಮೂಲಕ ಪರಿಹಾರ ಒದಗಿಸಲು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ವರ್ಷಗಟ್ಟಲೆ ಕಳೆಯುತ್ತಾ ಬಂದರೂ ಪರಿಹಾರ ಹಣಕಾಸು ನೀಡದೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಶಿವಪುರ ಮಹಾದೇವಪ್ಪ ನೇತೃತ್ವದಲ್ಲಿ ಗುಂಡ್ಲುಪೇಟೆ ಪಟ್ಟಣದ ತೋಟಗಾರಿಕೆ ಇಲಾಖೆಯ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು.
ಇವತ್ತು ಏನು ಗುಂಡ್ಲುಪೇಟೆ ತಾಲೂಕು ರೈತ ಸಂಘಟನೆಯಿಂದ ತೋಟಗಾರಿಕೆ ಇಲಾಖೆ ಮತ್ತೆ ಕೃಷಿ ಇಲಾಖೆ ಮುಂದೆ ಇದು ಪೊರಕೆ ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ.
ಯಾಕೆ?
ಈ ಪೊರಕೆ ಚಳವಳಿ ಉದ್ದೇಶ ಏನಂತ ಹೇಳಿದ್ರೆ, ಏನು ಕಳೆದ ಐದು ತಿಂಗಳಿಂದ ಕೂಡ ಜಿಲ್ಲಾಡಳಿತ, ತಾಲೂಕು ಆಡಳಿತ, ರಾಜ್ಯ ಸರ್ಕಾರ ಇವುಗಳಿಗೆ ಏನು ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಇಡೀ ಕರ್ನಾಟಕ ರಾಜ್ಯದ ಅಥವಾ ಭಾರತ ದೇಶ ಅಂತಂದ್ರೆ ತಪ್ಪಾಗಲಾರದು, ಪೂರ್ವ ಮುಂಗಾರು ಏನು ಗುಂಡ್ಲುಪೇಟೆ ತಾಲೂಕಿನಿಂದ ಪ್ರಾರಂಭವಾಗುತ್ತೆ. ಆ ಪೂರ್ವ ಮುಂಗಾರು ಪ್ರಾರಂಭವಾದಂತಹ ಸಂದರ್ಭದಲ್ಲಿ ಬಿರುಗಾಳಿ ಮತ್ತೆ ಬಾಳೆ protest ಏನು ಸಾವಿರದ ಇನ್ನೂರ ಅರವತ್ತೊಂದು ಜನ ರೈತರ ಬಗ್ಗೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಪೂರ್ಣವಾಗಿ ಸುಮಾರು ನಾಲ್ಕು ಎಕರೆ, ಮೂರು ಎಕರೆ, ಎರಡು ಎಕರೆ ಬಾಳೆ ಬಿರುಗಾಳಿ ಮತ್ತು ಮಳೆಯಿಂದ ನೆಲ ಕಚ್ಚಿತು. ಅದು ಕಚ್ಚಿದ ನಂತರ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಂತ ಸಂದರ್ಭದಲ್ಲಿ ಇಲಾಖೆ ಅಧಿಕಾರಿಗಳು ರೈತರ ಜಮೀನಿಗೆ ಹೋಗಿ ಪರಿಶೀಲನೆ, ಅಂದ್ರೆ ತೋಟಗಾರಿಕೆ ಇಲಾಖೆ, ಕಂದಾಯ ಇಲಾಖೆಯವರು ಕಳಿಸ್ಕೊಟ್ಟಿದ್ದಾರೆ. ತೋಟಗಾರಿಕೆ ಇಲಾಖೆಯವರು ಸುಮಾರು ನ್ಯೂನತೆಗಳನ್ನು ಮಾಡಿದ್ದಾರೆ ಎಲ್ಲ ರೈತರೇ. ಆದ್ರೂ ಕೂಡ ಕೆಲವು ಅಧಿಕಾರಿಗಳಲ್ಲಿ ಯಾರಿಗೆ ಫೋನ್ ಮಾಡ್ತಾರೆ, ಬೇರೆಯವ್ರ ಜಮೀನಲ್ಲಿ ಹೋಗಿ ನಿಂತು ಫೋಟೋ ಹೊಡಿಸ್ಕೊಟ್ಟಿರ್ತಕ್ಕಂಥದ್ದು ಬಿಲ್ ಮಾಡುವಂತದ್ದು ಬಂದಿದ್ದಾರೆ. ಅದಿರ್ಲಿ, ಅದಾದ ನಂತರ ಈ ಬಿಲ್ ಆದ ನಂತರ ಅನೇ ಮುಂದೆ ಅವ್ರ ಬಗ್ಗೆ ಏನು ಶಿಸ್ತು ಕ್ರಮ ತಗೋಬೇಕು ಅಂತ ನಾವು ಈಗ ಆಲ್ರೆಡಿ ನಾವು ತಾಲೂಕು ಕಮಿಟಿ ಮೊನ್ನೆ ಮೂರು ಗಂಟೆನ ಸಭೆ ಸೇರಿ ಮಾತಾಡಿದೀವಿ. ನಮ್ಮ ಕೈಗೆ ಯಾವ್ಯಾವ ಗ್ರಾಮದಲ್ಲಿ ಯಾವ್ಯಾವ ರೈತರ ಬೆಳೆ ನಷ್ಟ ಆಗಿದೆ ಅಂತ ಈಗ ಆಲ್ರೆಡಿ ತೋಟಗಾರಿಕೆ ಇಲಾಖೆಯವರು ನಮ್ಮ ಕೈ ಕೊಟ್ಟಿದ್ದಾರೆ. ಅಲ್ಲಿ ಆ ಗ್ರಾಮದವ್ರಿಗೆ ಒಂದೊಂದು ಜೆರಾಕ್ಸ್ ಮಾಡಿಕೊಟ್ಟು ಯಾರ್ಯಾರ್ದು ಏನೇನು ಹೋಗಿದೆ ಅಂತಲೂ ಕೂಡ ಆ ಗ್ರಾಮ ಘಟಕದಲ್ಲಿ ಪರಿಶೀಲನೆ ಮಾಡಕ್ಕೆ ಈಗ ಆಲ್ರೆಡಿ ನಾವು ತಾಲೂಕು ಕಮಿಟಿಯಿಂದ ತಾಲೂಕು ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳೆಲ್ಲ ಕೂಡ ಆ ಗ್ರಾಮದಲ್ಲಿ ಇಬ್ಬರನ್ನ ನೇಮಿಸಿ ಅಲ್ಲಿ ಪರಿಶೀಲನೆ ಮಾಡಕ್ಕೆ ಬಿಟ್ಟಿದ್ದೀವಿ. ಅದು ಪರಿಶೀಲನೆ ಆದ ನಂತರ ಮಾಧ್ಯಮದ ಮುಖಾಂತರನೇ ರಾಜ್ಯ ಸರ್ಕಾರಕ್ಕೆ ಏನು ತಲುಪಿಸ್ಬೇಕು, ಇಲ್ಲಿ ಅಧಿಕಾರಿಗಳು ಏನು ಮಜಾ ಹೊಡ್ಕೊಂಡು ಕೂತಿದ್ದು ದುಡ್ಡು ಕೊಟ್ಟು ಅವರು ಬರ್ದಿದ್ದಾರೆ, ಅದನ್ನ ಅನಂತರ ಅವ್ರ ವಿರುದ್ಧ ಕ್ರಮ ತಗೊಳಕ್ ಮಾಡ್ತೀವಿ. ಈಗ ಏನು ಸಂಪೂರ್ಣ ಬೆಳೆ ನಷ್ಟ ಆಗಿದೆ, ಆ ನಷ್ಟಕ್ಕೆ ಪರಿಹಾರ ತುಂಬುವ ನಿಟ್ಟಿನಲ್ಲಿ ಇವರು ವಿಳಂಬ ಮಾಡಿದ್ದಾರೆ. ತೋಟಗಾರಿಕೆಯರು ಇಲ್ಲ, ನಾವು ಕಂದಾಯ ಇಲಾಖೆ ಕಳಿಸಿದ್ದಾರೆ, ನಾವು ಇನ್ಸಿಲ್ ಮಾಡಿ ಕಳಿಸಿದೀವಿ, ಅವ್ರು ಎಷ್ಟು ಎಕರೆ ಬರ್ದಿರೋ ಅಷ್ಟೇ ಎಕರೆಗೆ ಏನು N D R F guidelines ಪ್ರಕಾರ ನಾವು ಹಣವನ್ನು ಅಲ್ಲಿ ಎಷ್ಟು ಹಾಕ್ಬೇಕು ಅಂತ ನಾವು ಈಗ ಆಲ್ರೆಡಿ ಬರ್ದೀವಿ ಅಂತ ಹೇಳ್ಬಿಟ್ಟು ಕೈ ಚೆಲ್ಬಿಟ್ಟು ಕೂತ್ಕೊಂಡ್ರೆ ಅವ್ರ ಕೆಲಸ ಮುಗುತ್ತು ಅಂತಲ್ಲ. ಇವ್ರು ನ್ಯಾತಿಗೆ ಎಡಿ ಅಂತ ಮಾಡಿರೋದು, ಜಿಲ್ಲೆಯಲ್ಲಿ ಡಿ ಡಿ ಅಂತ ಒಬ್ಬ ನ್ಯಾತಿಕ್ ಮಾಡಿರೋದು, ಸರ್ಕಾರದ ಜೊತೆಗೆ ಇವರು ಕಮ್ಯುನಿಕೇಟ್ ಮಾಡಿ ಒಂದು ಚೈನ್ ಲಿಂಕ್ ರೀತಿ ಇವರು ಕೆಲಸ ಮಾಡಿ ರೈತರ ನಷ್ಟ ಆಗಿರ್ತಕ್ಕಂಥದ್ದ ಹಣ ತಂದ್ಕೊಡ್ಬೇಕು ಅಂತ ಹೇಳಿ ನಾನು ಅವತ್ತೇ ಹೇಳ್ದಂಗೆ ಏನು ಆಗಸ್ಟ್ ಎರಡನೇ ತಾರೀಕು ನಮ್ಮ ಜಿಲ್ಲೆಗೆ ಕೃಷ್ಣ ಬೈರೇಗೌಡರು ಆಗಮಿಸಿದ್ರು. ಆಗ ಹೇಳಿದ್ದಾರೆ ಅತಿವೃಷ್ಟಿ ಅನಾವೃಷ್ಟಿ ಏನಾಗಿದೆ, ನೆರೆ ಪರಿಹಾರ ಏನು ಕೊಡಬೇಕು, ಅದನ್ನ ಡಿ ಸಿ ಅಕೌಂಟ್ಗಳಿಗೆ ಏಳ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ನಾವು ಈಗ ಹಣವನ್ನು ಹಾಕ್ಬಿಟ್ಟಿದ್ದೀವಿ. ಈಗ ಏನು ನಮ್ಗೆ ಹಣದ ಕೊರತೆ ಇಲ್ಲ, ರೈತರಿಗೆ ಹಣ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ತಾಲೂಕು ದಂಡಾಧಿಕಾರಿಗಳು ಹೇಳ್ತಾರೆ ಎನ್ ಡಿ ಆರ್ ಎಫ್ ಯಾವುದೇ ಸ್ಕೂಲು ಸೋರ್ತಾ ಇರ್ತಕ್ಕಂಥದ್ದು ಅಂಗನವಾಡಿಗಳಿಗೆ ಕೊಟ್ಟಿರೋ ದುಡ್ಡು ಅಂತಾರೆ. ಅದಕ್ಕೆ ನೀವು ಅದೇ ರೀತಿ ಕೊಡಿ ಸ್ವಾಮಿ, ನೀವು ನಮ್ಗೆ ರೈಟಿಂಗ್ ನಲ್ಲಿ ಕೊಡಿ ಅಂತ ಹೇಳಿದ್ರೆ ನಾವು ಮೂರು ಗಂಟೆಗೆ ತೋಟಗಾರಿಕೆ ಇಲಾಖೆ ಡಿ ಡಿ, ಕೃಷಿ ಇಲಾಖೆ ಡಿ ಡಿ ಮತ್ತೆ ತಹಸೀಲ್ದಾರ್ ಮೂರು ಜನ ಸೇರಿ ನಾವು ಹನ್ನೆರಡನೇ ತಾರೀಕು ಕೇಳಿದಂತ ಸಂದರ್ಭದಲ್ಲಿ ಮೂರು ಗಂಟೆಗೆ ನಿಮ್ಗೆ ರೈಟಿಂಗ್ ಕೊಡ್ತೀವಿ ಅಂತೇಳಿ ಒಳಗೆ ಕೂತ್ಕೊಂಡವರು ಹೊರಗಡೆ ಬರಲಿಲ್ಲ. ಇದರ ವಿರುದ್ಧವಾಗಿ ಇವತ್ತು ಮೊದಲು ತೋಟಗಾರಿಕೆ ಇಲಾಖೆ, ನಂತರ ಕೃಷಿ ಇಲಾಖೆಗೆ ಮಾಡಿ ಇವ್ರಿಗೆ ದಿಗ್ಬಂಧನ ಹಾಕಿ ಈ ಪರ್ಕೆ ಚಳವಳಿಯನ್ನು ತೋರಿಸಿ ನಾವು ಈ ಚಳವಳಿಯನ್ನು ಮಾಡಬೇಕಾದಂತ ಸಂದರ್ಭ ಬಂತು. ಇವ್ರೇನ್ ಚಳವಳಿಯಲ್ಲಿ ಒಂದು ಹತ್ತು ಜನ ಕೂತಿದ್ದಾರೆ, ಹದಿನೈದು ಜನ ಕೂತಿದ್ದಾರೆ ಅಂತ ಯಾವುದು ನಮ್ಮ ರೈತರ ಕಷ್ಟಗಳಂಗಿವೆ ನೋಡಿ. ಇವತ್ತು ಎಷ್ಟೋ ಜನ ಸಣ್ಣ ಜೋಳ ಬೆಳೆದಿರ್ತಕ್ಕಂಥದ್ದು ಹಸುಗಳಿಗೆ ನಾವು ಶೇಖರಣೆ ಮಾಡಬೇಕು. ಸ್ವಲ್ಪ ಮಳೆ ಹೋಯ್ತು ಅಂದ್ರೆ ಕಡ್ಡಿ ಎಲ್ಲ ಕಪ್ಪಾಗುತ್ತೆ. ನಮ್ಗೆ ಹಸುಗಳಿಗೆ ಮುಂದೆ ಒಂದು ಒಂದು ವರ್ಷದವರೆಗೆ ನಮ್ಗೆ ಮೇವಿಲ್ದಾಗುತ್ತೆ. ಇವ್ರಿಗೇನೋ ಒಂದ್ ವರ್ಷ ಇವ್ರಲ್ಲಿ ಕೂತಿದ್ರು ಕೂಡ ಇವ್ರ ಸಂಬಳ ಬಂದೇ ಬರುತ್ತೆ. ಏನ್ ಇವತ್ತು ಹೋಗಿಲ್ಲ ಅಥವಾ ಮಾಡಿಲ್ಲ ಅಂತ ಇವ್ರಿಗೇನು ಸಂಬಳ ಏನ್ ನಿಲ್ಸಲ್ಲ ಸರ್ಕಾರ, ಇವ್ರು ಕೊಡ್ತಾನೆ ಇರ್ತದೆ. ತೋಟಗಾರಿಕೆ ಡಿ ಡಿ ಅವ್ರಿಗೂ ಅಷ್ಟೇ, ಕೃಷಿ ಇಲಾಖೆ ಡಿ ಡಿ ಜೆ ಡಿ ಅವ್ರಿಗೂ ಅಷ್ಟೇ, ತಹಸೀಲ್ದಾರ್ಗೂ ಅಷ್ಟೇ. ಇವ್ರ ಸಂಬಳ ಏನ್ ನಿಂತಾಗುತ್ತಾ? ಏನ್ ನಿಲ್ಲಲ್ಲ, ಇವ್ರು ಬರೋದ್ ಬರ್ತಾನೆ ಇರ್ತದೆ. ಇಲ್ಲಿ ತೊಂದರೆ ಪಡ್ತಕ್ಕಂಥ ರೈತರು. ನಾವ್ ಹೇಳ್ತಕ್ಕಂಥದ್ದು, ನೀವು ಇಲ್ಲ ಅಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಬರ್ಕೊಡಿ, ಇಲ್ಲ ನಮ್ಗೆ ಗೊತ್ತೇ ಇಲ್ಲ ಅದು ನೀವು ಸರ್ಕಾರದಲ್ಲಿ ತಗೋಬೇಕು, ನಮ್ ಕೆಲಸ ಮುಗಿದೋಯ್ತು ಅಂತ ರೈಟಿಗೆ ಬರ್ಕೊಡಿ. ಸುಮ್ಮನೆ ನಿಮ್ಮ ಕಥಾಪುರಾಣಗಳು ಕೇಳಿ ನೀವು ಮೌಖಿಕವಾಗಿ ಹೇಳಿದ ತಕ್ಷಣ ಹೋಗೋಕೆ ನಾವೇನ್ ಪೆದ್ರಲ್ಲ. ಇಲ್ಲಿ ನಿಮ್ಮನ್ ಕೇಳ್ತಾ ಇರೋದೇನು, ಹೌದು ದುಡ್ಡಿಲ್ಲ ಸ್ವಾಮಿ, ನಾವು ಇಲ್ಲಿ ಏನು ಆನ್ಲೈನ್ ಎಂಟ್ರಿ ಮಾಡಿದ್ಮೇಲೆ ಸರ್ಕಾರನೇ ಕೊಡ್ಬೇಕು ದುಡ್ಡ, ನಮ್ಗೆ ಗೊತ್ತಿಲ್ಲ ಅದು ಅಂತ ಬರ್ಕೊಡಿ ಅಂತ ಇವ್ರು ಕೇಳ್ತಾ ಇರೋದು. ಇವ್ರು ಯಾವುದಕ್ಕೂ ಜಗ್ತಾ ಇಲ್ಲ. ಹಾಗಾಗಿ ಇವತ್ತು ಪೊರ್ಕೆ ಚಳವಳಿಯನ್ನು ಹಾಕ್ತೀವಿ, ನಾಳೆ ಬೀಗ ಹಾಕೋ ಕಾರ್ಯಕ್ರಮವನ್ನು ಮಾಡ್ತೀವಿ. ಅರೆಸ್ಟ್ ಮಾಡ್ಬೋದು, ಅರೆಸ್ಟ್ ಮಾಡ್ಕೊಳ್ಳಿ ನಮ್ಮನ್ನ.
ಜೈ ಬರೋ ಕಾರ್ಯಕ್ರಮವನ್ನು ಕೂಡ ನಾವು ಮಾಡಿದ್ವಿ. ಹಂತಹಂತವಾಗಿ ನಾವು ಏನೇನು ಕಾರ್ಯಕ್ರಮ ಮಾಡಬೇಕು ಅಂತ ಈಗ ಆಲ್ರೆಡಿ ತೀರ್ಮಾನ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಕೂಡ ನಾಳೆ ಎಲ್ಲ ನಾಳಿದ್ದು ನಮಗೆ ತಾಲೂಕು ಮತ್ತೆ ಭೇಟಿ ಕೊಡ್ತಾ ಇದ್ದಾರೆ. ಆ ತಾಲೂಕು ಜಿಲ್ಲೆಯವರು ಅವ್ರು ಯಾರ್ಯಾರು ಬರಬೇಕು ಅನ್ನೋದು ಕೂಡ ಅವರು ನಿನ್ನೆ ಈಗ ಆಲ್ರೆಡಿ ನಂಜನಗೂಡು ತಾಲೂಕು ಇಲ್ಲಿ ಸಭೆ ನಡೆದಂತ ಸಂದರ್ಭದಲ್ಲಿ ಅದು ತೀರ್ಮಾನ ಆಗಿದೆ. ನಮ್ಮ ರಾಜ್ಯ ಉಪಾಧ್ಯಕ್ಷರು ಕೂಡ ನಾಳೆ ಬರಲಿದ್ದಾರೆ. ನಾವು ಕೂಡ ಇವತ್ತು ಈ ಚಳವಳಿಯ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮತ್ತು ಇಲಾಖೆ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ನೀವು ಇವತ್ತೇ ದುಡ್ಡು ಹಾಕಿ, ಇವತ್ತೇ ನಮ್ಮ ರೈತರ ಅಕೌಂಟ್ಗೆ ಏನ್ ದುಡ್ಡಿದೆ ಹಾಕಿ, ಇನ್ನೇನು ಬರ್ದಾಗಿದೆ ಅಲ್ವಾ, ನೀವು ಎಲ್ಲ ದಾಖಲಾತಿಯನ್ನು ಕಳಿಸಿದ್ದೀರಾ, ಇಷ್ಟಿಷ್ಟು ಎಕರೆ ಜಮೀನಾಗಿದೆ, ಇವ್ರಿಗೆ ಇಷ್ಟು ದುಡ್ಡು ಬರಬೇಕು ಅಂತ ಆಲ್ರೆಡಿ ಕೊಟ್ಟಿದ್ದಾರೆ. ಈಗ ಅದನ್ನ ನೀವು ನಮ್ಮ ರೈತರ ಅಕೌಂಟ್ಗೆ ಜಮಾ ಹಾಕ್ಬೇಕು. ಮೊನ್ನೆ ಹೇಳ್ತಾರೆ ತಹಸೀಲ್ದಾರು, ಹತ್ತೊಂಬತ್ತನೇ ತಾರೀಕು ನಾವು ನಿಮ್ಗೆ ಹಣವನ್ನು ಹಾಕ್ಸ್ಕೊಟ್ಬಿಡ್ತೀವಿ, ಹದಿನೇಳನೇ ತಾರೀಕು ಡಿ ಸಿ ಅವರು ಹೊರಗಡೆ ಹೋಗಿದ್ರು, ಅವ್ರು ಬರ್ತಾ ಇದ್ದಾರೆ, ಹತ್ತೊಂಬತ್ತನೇ ತಾರೀಕು ಇಪ್ಪತ್ತನೇ ತಾರೀಕಿನೊಳಗೆ ಖಂಡಿತವಾಗಿ ನಿಮ್ಗೆ ಹಣ ಬರ್ತದೆ, ನಾವು ತಾಲೂಕು ಆಡಳಿತದಿಂದ ಭರವಸೆ ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ನಿಮ್ ಭರವಸೆಗೆ ನಮ್ಗೆ ಒಪ್ತಾ ಇಲ್ಲ ಸ್ವಾಮಿ.
ಯಾಕಲ್ಲ ಬರಲಿಲ್ಲ? ನಿಮ್ ತಪ್ಪಲ್ವಾ? ನಿಮ್ಗೆ ನಾಲ್ಕು ದಿನ ರಜೆ ಇತ್ತು ಸರ್, ನಿಮ್ಗೆ ನಾಲ್ಕು ದಿನ ರಜೆ ಇತ್ತು, ನೀವು ಆರಾಮಾಗಿ ಮನೇಲಿದ್ರಿ. ನಾವೆಲ್ಲಿದ್ದು? ನಾವಲ್ಲಿ ಮಲಗಿದ್ವಲ್ವಾ? ನಮ್ಮ ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ನಾವಲ್ಲಿ ಮಲಗಿದ್ದು.
ಸಿದ್ದಪ್ಪ ಸೊಳ್ಳ.
ಯಾರ ಸಲುವಾಗಿ ನಾವು ಮಾಡ್ತಾ ಇರೋದು ಸರ್?
ಸರ್, ಇಲ್ಲಿ ಜಮೀನುಗಳಿಗೆ ದನ ಕರುಗಳು ಎಲ್ಲ ಮೇಕೆಗಳಿದಾವೆ ಸರ್.
ಸರ್ ಇನ್ನೊಂದು ವಿಚಾರ ಏನಂದ್ರೆ, ಇದುವರೆಗೆ ಈ ಸರ್ಕಾರದಲ್ಲಿ ಹಿಂಗ್ ಮಾಡ್ತಿರಲ್ಲ, ಇದುವರೆಗೆ ರೈತರು ಯಾರುವೆ ನಮ್ಗೆ ತೋಟಗಾರಿಕೆ ಇಲಾಖೆ ಕೊಡಿ ಅಥವಾ ನಮ್ಗೆ ಸಬ್ಸಿಡಿ ಕೊಡಿ, ನಮ್ಗೆ ಬರ ಪರಿಹಾರ ಕೊಡಿ, ನಮ್ಗೆ ಇನ್ಸೂರೆನ್ಸ್ ಯಾವುದೇ ರೈತರು ಕೇಳ್ಕೊಂಡಿಲ್ಲ.
ಬರೀ ನಿಮ್ಮ ನೀವೇ ಹಾಕಿಸ್ಕೋಬಾರ್ದು.
ನೀವೇ ಕೊಡ್ತಿರೋ
ನೀವು ಕೇಳ್ತಾ ಇರೋದು ಯಾಕೆ ಗೊತ್ತಾ? ನಿಮ್ಗೆ ಹಿಟ್ಟಿನ ಸಲುವಾಗಿ ನೀವು ಕೇಳ್ಕೊತಾ ಇರೋದು. ಯಾಕಂದ್ರೆ ನಾವು ಸಂಬಳ ತಕೊಂಡು ದುಡ್ಡು ತಕೊಂಡು ಎರಡ್ ಸಾವಿರ ರೂಪಾಯಿ ಲೋಡ್ ತಕೊಂಡು ನಾನು ಉಪ್ಪಿನಕಾಯಿ ಹಾಕಕ್ ತಿನ್ನಕ ಸಾಯಂಕಾಲಕ್ಕೆ ಬರಲ್ಲ ಸರ್. ನಮಗ್ ಬರ್ತಾ ಇರೋದು ನಾನ್ ಬೆಳೆದಂತ ಅಕ್ಕಿ ಅಣ್ಣನೇ ಬರ್ತಾ ಇರೋದು, ತಮಗ್ ಗೊತ್ತಿದೆ. ಈಗ ನೋಡಿ, ಒಬ್ಬ ಇಂಜಿನಿಯರ್ ಇರ್ತಾನೆ, ಒಂದ್ ದೊಡ್ಡ ಡಾಕ್ಟರ್ ಇರ್ತಾನೆ. ಆಯ್ತು ಮಾತಾಡಿ
ಸರ್.
ಬನ್ನಿ ಅಂತ ಹೇಳಿ, ಇಲ್ಲ ಬೀಗ ಹಾಕ್ತೀವಿ ಅಂತ ಹೇಳಿ. ಸರಿ,
ಸರಿ ಸರ್.
ನಮ್ಮ ರಕ್ಷಣೆಗೆ ಸಲುವಾಗೆಲ್ಲ, ನಿಮ್ ಹಿಟ್ಟಿಗೆ ಸಲುವಾಗಿ. ಯಾಕಂದ್ರೆ ಈ ನಾವು ಹೋಗಿ ನನ್ನ ಹಸು ನಾನು ಮೇಯಿಸ್ಕೊಂಡು ನಾನು ನಿಮಗೆ ತಂದು ಹಾಲಾಗ್ತಾ ಇರೋದು. ಸಾಯಂಕಾಲ ಕಂಡು ನಾನು ಹಸು ಕರೆದ್ಬಿಟ್ಟು ಅದನ್ನ ಮೇಯಿಸಿ ಎಲ್ಲನೂ ಹಾಕಿ ತಕೊಬಂದು ನಿಮ್ಮ ಮನೆಗೆ ಆಗ್ಲಿ ಅಂತ. ನಮ್ಮ ಮನೆಗೆ ಕಾಪಿಗೂ ಕೂಡ ಮಡಿಕೊಳ್ಳಲ್ಲ ಹಾಲ, ನಾವು ಕಾಪಿಗೂ ಹಾಕಲ್ಲ. ಗೊಡ್ಡ ಕಾಪಿ ಕೊಡ್ಕೊಂಡು ನಮ್ಮ ಮಕ್ಕಳನ್ನ ಕಳಿಸ್ಬಿಟ್ರೆ ನಿಮ್ ಡೈರಿಗೆ ಹಾಕ್ತೀವಿ. ನಮಗ್ ಕೊಡೋ ಕಾಸು ಎಲ್ಲಿಗೂ ಬರಲ್ಲ. ನಿಮ್ಗೆ ದುಡ್ಡು ತಗೊಂಡು ಸಂಬಳ ತಗೊಂಡು ತಿನ್ನಕತ್ತೆ ಸರ್. ಸಾಯಂಕಾಲಕ್ಕೆ ನಿಮ್ಗೆ ಹಾಲು ಬೇಕಲೇಬೇಕಲ್ವಾ? ಅದೇ ತರ ಎಲ್ಲ ಬೆಳೆಯನ್ನು ಕೂಡ ನಾವು ನಾವು ಎಲ್ಲನೂ ನಾಲ್ಕು ನಾಲ್ಕು ಗುಂಟ ಹಾಕೊಂಡು ಬೆಳ್ಕೊಂಡ್ರೆ ಎಲ್ಲ ಬೆಳೆನೂ ನಾವೇ ಬೆಳ್ಕೊಂಡಿರ್ಬೋದು. ಎಲ್ಲನೂ ಬೆಳೆದು ನಿಮಗೆ ಕೆಲವು ಕೊಡ್ತಾ ಇರೋದು, ಅಡ್ಡ ಜೀಡಿ ಕೊಡ್ತಾವೆ. ನಮ್ಮ ಶಿವಮಲ್ಲಿ ಹೇಳ್ದಂಗೆ ಈಗ ನೋಡಿ, ನೂರು ರೂಪಾಯಿ ಬಾಳೆ ನೀವು ಓಪನ್ ಮಾರ್ಕೆಟ್ಲಿ ನೂರು ರೂಪಾಯಿ ಅಂಗಡಿಲಿ ಕೊಡ್ತಾರೆ, ನಾವು ಮೂವತ್ತು ರೂಪಾಯಿ ಕೊಡ್ತಾವೆ.
ಬರ್ತಾ ಇದಾರೆ ನಾವು ಯಾರಾದ್ರೂ ಸಹ ಅಧಿಕಾರಿಗಳು ರೈತ ಒಬ್ಬ ಸ್ಟ್ರೈಕ್ ಮಾಡ್ತಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ ಸರ್.
ಹೇಳಿ ಸರ್, ಅದಕ್ಕೆ ನಿಮ್ಗೆ ರೆಸ್ಪಾನ್ಸಿಬಲ್ ಇದೆ, ನಿಮ್ಮ ಇಲಾಖೆ ನೀವು ವಹಿಸ್ಕೋಬೇಕು. ಈಗ ನೋಡಿದ್ರೆ ಈಗ ಇವಾಗ ಹೇಳಿದ್ರು ಮಾದೇವಪ್ಪನ ಹೇಳಿದ್ರು, ಇನ್ ಎರಡು ನಿಮಿಷ ಫೋನ್ ಮಾಡ್ಬಿಟ್ಟು ಇನ್ನು ಇವರು ಬರದೇ ಇದ್ರೆ, ಹತ್ರಕ್ಕೆ ಬರದೇ ಇದ್ರೆ ನಾವು ಎಸ್ ಪಿಗೆ ಫೋನ್ ಮಾಡಕ್ ಹೊರಟಿದ್ದು ಅಲ್ಲ. ಮೇಲಾಧಿಕಾರಿಗಳನ್ನ ನಿಮ್ಗೆ ಆಗದೆ ಇದ್ರೆ ನಿಮ್ಮ ಮೇಲಾಧಿಕಾರಿ ಕರಿತೀವಿ.
ಸರ್, ಈರುಳ್ಳಿ ಸಮೀಕ್ಷೆ ಎಷ್ಟು ಮಾಡಿದ್ರಿ ಸರ್? ಈರುಳ್ಳಿ ಬೆಳೆದು
ಬೇಡ, ಈರುಳ್ಳಿ ಬೇಡ.
ನಮಗೆ ಬಾಳೆ ಕೊಡಿ ಶೇಖ. ಈರುಳ್ಳಿದು ಹದಿನಾಲ್ಕನೇ ತಾರೀಕು ಅಬ್ಜೆಕ್ಷನ್ ಅದಾರು. ನಾಳೆ ಗಂಟು ಇವತ್ತಿಗೆ ಇವತ್ತು ಗಂಟೆ ಇವತ್ತು ಲಾಸ್ಟು.
ಹ್ಮ್
ಸರ್, ಈಗ ನೀವು ಊರಿಗೆ ಬಂದ್ರಿ, ಫೋಟೋ ತಗೊಂಡ್ರಿ, ಜಿ ಪಿ ಎಸ್ ಫೋಟೋನ, ಬಾಳೆ ನಷ್ಟ ಆಗದ ಅಂತ ಅಂದ್ಬಿಟ್ಟು ಬಂದ್ರಿ. ಏನಕ್ಕೆ ಬಂದ್ರಿ ಬಾಳೆ ನಷ್ಟ ಆಗದ ಅಂತ ಅಂದ್ಬಿಟ್ಟು? ಪರಿಹಾರ ಕೊಡಿಸ್ತೀನಿ ಅಂತಾನೆ ಅಲ್ವಾ ಸರ್ ನೀವು ಅವತ್ತು ಬಂದು ಎಲ್ಲ ಇದು ಮಾಡ್ತು.
ಅದು ಸರ್, ಅದು ಕೊನೆವರೆಗೂ ನೀವು ಹೋರಾಡ್ಬೇಕು.
ನೀವು ಹಂಗಾದ್ರೆ ನೀವು ಮೋಸ ಅಲ್ವಾ ಸರ್ ರೈತರಿಗೆ ಮಾಡ್ತಾ ಇರೋದು?
ಅವ್ರ ಅಕೌಂಟ್ಗೆ ಸರ್, ಅವ್ರ ಅಕೌಂಟ್ಗೆ ದುಡ್ಡು ಬರೋವರೆಗೂ ನೀವು ಎಲ್ಲಿ ಫೇಲ್ ಆಗಿದೆ ಅದನ್ನ ರೆಸ್ಪಾನ್ಸಿಬಲ್.
ಈಗ ಸರ್.